ಖಾನಾಪುರದಿಂದ ಕರ್ಣಿಗೆ ಹೋಗ್ತಕ್ಕಂಥ ರಸ್ತೆ ಇದು ಪ್ರಮುಖ ರಸ್ತೆ. ಮತ್ತು ಖಾನಾಪುರ್ಲಿಂದ ಯಾವುದು ಬಲ್ಕಲ್ಗೆ ಹೋಗ್ತಕ್ಕಂಥ ರಸ್ತೆ. ಎರಡು ಕಡೆಗೆ ಏನಂತ ಜಾಲಿ ಗಿಡಗಳನ್ನು ಬೆಳೆದು ಎರಡು ಕಡೆಗೆ ರಸ್ತೆ ಮೂವತ್ತು ಫೀಟ್ ಇರ್ತಕ್ಕಂಥ ರಸ್ತೆ ಇವತ್ತೇನದ ಹತ್ತು ಎಂಟು ಫೀಟಿಗೆ ಬಂದಿರತಕ್ಕಂಥ. ಇಲ್ಲಿ ಯಾರು ರೈತರು ಇವತ್ತೇನದ ಎತ್ತಿನ ಬಂಡಿ ಒಯ್ದ್ರೆ ಹುಲ್ಲು ಗಿಲ್ಲು ಏನಾದ್ರು ತಂದರೆ ಮತ್ತೆ ಏನದ ಟ್ಯಾಕ್ಟ್ರ್ ಬಂದ್ರೆ ಒಂದು ಎತ್ತಿನ ಬಂಡಿ ಹೋದ್ರೆ ಇನ್ನೊಂದು ಎತ್ತಿನ ಬಂಡಿ ಹೋಗಲ್ಲ, ಅಷ್ಟು ಜಾಲಿ ಮಾಡೋದು. ತಕ್ಷಣ ಇದನ್ನ ಏನದ ಜಾಲಿ ಕಂಟಿಗಳನ್ನು ತೆರವುಗೊಳಿಸಿ ಮತ್ತೆ ಈ ರಸ್ತೆ ಕೂಡ ಮಳೆಗೆ ಏನದ ಹಾಳಾಕಿಸಿ ಡಾಂಬರ್ ಹಾಳಾಗಿ ಕಂಕರ್ ತೇಲವು ತಕ್ಷಣ ಡಾಂಬರೀಕರಣ ಮಾಡಬೇಕು. ಈ ಭಾಗದಾಗಿರ್ತಕ್ಕಂಥ ರೈತರಿಗೆಲ್ಲ ಸರಿ ಹೋಗ್ತಕ್ಕಂಥ ಸರಿ ಆಗ್ತಕ್ಕಂಥ ಕೆಲಸ ಮಾಡಿ. ಈ ಟೈಪ್ ಇರೋದ್ರಲ್ಲಿಂತ ಏನದ ಈ ಕಡೆ ಈ ಊರಿಗೆ ಬರ್ತಕ್ಕಂಥ ಶಾಲಾ ಕಾಲೇಜ್ ಮಕ್ಕಳಿಗೆ ಸಮಯಕ್ಕೆ ಸರಿಯಾದ ಬಸ್ ಬರ್ತಕ್ಕಂಥ ಬಸ್ಸನ್ನೇ ರದ್ದುಗೊಳಿಸ್ಯಾರ. ಯಾಕಂದ್ರೆ ಇಲ್ಲಿ ಹೋಗ್ಲಕ್ಕೆ ಜಾಗ ಇಲ್ಲ. ಒಂದು ಯಾವ್ದನ್ನ ಎತ್ತಿನ ಬಂಡಿ ಬಂತ ರೈತನ ಬಂತಂದ್ರೆ ಬಸ್ ಬಂತಂದ್ರೆ ಬಸ್ ಹೋಗಲ್ಲ, ಅವು ರಿವರ್ಸ್ ತೊಗೊಳಕ್ನ ಜಾಗ ಇಲ್ಲ. ಹಂಗಾಗಿ ಕೇಸ್ ಏನದ ಇಲ್ಲಿ ರಸ್ತೆನೇ ಆಗ್ಬೇಕು. ಎರಡು ಕಡೆಗೆ ಬದಿಯಲ್ಲಿ ಜಂಗಲ್ ಕಟಿಂಗ್ ಮಾಡಿ ಕೇಸಿ ಶುದ್ಧ ರಸ್ತೆ ಮಾಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಬಂದು ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ನನ್ನ ಮನವಿ. ನೀವು ಇದು ಆದ್ಮ್ಯಾಗ ಮಾಡ್ರಿ, ನೀವು ಸೆಂಟರ್ ರೋಡ್ ನಾನು ಸತ್ತು ಹೋಯ್ತು ಹಾಕ್ತೀನಿ ಹಚ್ಚಿ ಖಲಾಸ್ ರಾತ್ರಿ ಬಗ್ಗೆ ಎರಡು ಲಕ್ಷ ಮಾಡಿ ಹತ್ತು ಹಣ ಕೊಟ್ಬಿಡ್ತಾರೆ. ಲೇಬರ್
ಮೊನ್ನೆ ಮೊಹರಂ ಕೈ ತೆಗ್ಸಿ ಈ ಕಡೆ ಹಿಂಗ್ ಹೋಗ್ಬೇಕತ್ ಕಂಬ.
ಯಾವ್ದು ಇದಾ
ಹ್ಮ್ ನಾವೇ ನಿಮ್ಮಲ್ಲಿ ಬರ್ತಾ ಎಫ್ ಟೆನ್.
ಕೆಲಸ ಮಾಡ್ಬೇಕು. ಇದು ಆರೋ ಪ್ಲಾಂಟ್ ಬಂದ ಈಗ ಚಾಲು ಮಾಡಿಸ್ತಾರ ನೋಡಿ.
ಓಕೆ ಓಕೆ
ಕೆಲವು ಇವ್ರಿಗೆ ಕೂಡ ಅದ್ರಲ್ಲಿಂದ ಏನೋ ಕಾಲ್ರ ನೀರು ಬರ್ತದೆ. ಈಗ ಅಂಗನವಾಡಿ ಇವ್ರಿಗೆ ಯೂಸ್ ಆಗ್ತದ, ಸ್ಕೂಲ್ಗಳು ಯೂಸ್ ಆಗ್ತದ. ಅದು ಯಾರು ನೋಡಿಲ್ಲ, ತಪ್ಪಲೆ ಬೆಳೆದು ಹೊಡಿಯೋದು. ಆಯ್ತು, ಈಗ
ಎರಡು ಮೂರು ಸಲ ಇದು ಮಾಡಿದ್ರೆ ಅದು ನಾಲ್ಕು ಲಕ್ಷ ಐದು ಲಕ್ಷ ಖರ್ಚು ಬರ್ತದೆ.
ಏಟನ ಬರ್ರಿ, ಸರ್ಕಾರ ಕಡಿಮೆ ಅಂತ ಸರ್ಕಾರ ಬಡವದು.
ಪಂಚಾಯತ್ ಅವ್ರು ಮಾಡ್ಲಿಕ್ಕೆ ತಯಾರಿಲ್ಲ.
ಈಗ ಹೇಳಿದಿಲ್ಲ, ಹೇಳಿದೀನಿ, ಅದು ರೆಡಿ ಮಾಡ್ತಾರ, ಅದನ್ನ ರೆಡಿ ಮಾಡ್ತಾರೆ ಹೇಳಿನಿ, ಚರಂಡಿ ತೆಗಿತಾರ. ನೀವು ನೋಡ್ರಿ ಹಿರಿಯರ್ ಇದ್ರೆ ನಮ್ದೇನಲ್ಲ. ಸೆಂಟ್ರ್ ಒಂದ್ ಹಾಕಿದ್ರೆ ಕಲಾಸ್ ಇದು ನಡೀತದೆ. ಅಲ್ಲಿ ಒಂದಿಷ್ಟು ಬೇಕು ಖಾಲಿ ಬಂದು ಈ ಲೈನ್ ಈ ಕಡೆ ಇವೆಲ್ಲ ಒಂದೇ ಸಾಕಲ್ರಿ, ಕಂಪ್ಲೀಟ್ ಕಂಬ ಒಂದೇ ಸಾಕು.
ಹ್ಮ್ ಇಲ್ಲ, ಆಲ್ರೆಡಿ ಆವ ಇಲ್ಲಿ.
ಹ್ಮ್ ಅದು ಇದು ಕೊಟ್ರೆ ಅದು
ಇದು ಒಂದು ಕಂಬ ಹಾಕಿದ್ರೆ ಜಾಯಿಂಟ್ ಆಗ್ತದೆ ನಿರಂತರ ಜ್ಯೋತಿ, ಅದು I P set ಅವ.
ಐ
ಹಿಂದಿನ ಮನೆಗೆ ಹೋಗಿ ಮೂರೇ ಫೀಟ್ ಮನೆಗೆ ಬರ್ಬೇಕಾದ್ರೆ ಹೊತ್ಕೊಂಡು ಹೋಗ್ಬೇಕನ
ಅದು ಅದು ಕೊಟ್ಟಿರ್ತಾರೆ, ಅವಾಗ ಏನ್ ಮಾಡಿರ್ತಾರ.
ಸರಿ, ಅಟ್ಲೀಸ್ಟ್ ಇದು ಕಂಬ ಅದ ರೀ ಸಮೀಪ.
ಹಾ,
ಹಿಂಗ್ ಬಂದ್ರೆ ಈ ಕಡೆ ನೋಡ್ಕೊಂಡ ಈಜಿ.
ಹಿಂಗ ಹೋಗಿ ಹಿಂಗ್ ಎಲ್ ಟೈಪ್ ಹೋದ್ರೆ ಮುಗ್ದೋದ್ ಕೆಲಸ.
ಹ್ಮ್ ಈ ದಾರಿ ಅದ ಏನ್ ರೋಡ್ ಮಾರ್ಗ ಆದ್ರಿ ಆಕ್ಚುಲಿ.
ಮಾರ್ಗ ಅದು ಮಾರ್ಗ ಅದು.
ಇದು ಮಾರ್ಗ ಅದಲ್ಲ, ಆಯ್ತು, ಹಿಂಗ್ ತಗೋಬಹುದು ನಾವು.
ನಕ್ಷೆದಾಗಿಲ್ರಿ.
ಬಂದೆ ವಾದ ಈಗ ಅವ್ರ ಮನೆಗೆ ಇರಲ್ಲ, ಯಾರನ್ನ ಸಾಯ್ತಾರ, ತೊಟ್ಲ ಕಾರ್ಯಕ್ರಮ ಇರ್ತಾವ, ಯಾರನ್ನ ಲಗ್ನ ಇರ್ತಾವ, ಯಾರನ್ನ ಬಂದ್ರೆ ಮೊಸಳೆ ಹೆಂಗಾರ ಇದು ಬರ್ಬಾರ್ದು ಅಷ್ಟೇ, ಇವ್ರ ಹೆಸರು ಬರ್ಬಾರ್ದು ಅಷ್ಟೇ. ಆ ಚಿರ್ಕ್ಸಲ್ ನಾಯಕ್ ಬುದ್ಧಿ ಆಡ್ಲಾಕೈತಿ, ಯಾರನ್ನ ಸತ್ರ ಅಂದ್ರೆ ಅವ್ರು ಸತ್ತು ಹೋಗಿರ್ತಾರೆ, ನಂದೇನಾಗಲ್ಲ.
ಚಲೋ ಐತ್ರಿ.
ನಾವು ಅವ್ರಿಗೇನು ಅನುಕೂಲ ಮೂಲಭೂತ ಸೌಕರ್ಯ ವಹಿಸ್ಕೊಡೋಣ. ನೀವು ಹ್ಞೂ ಅಂದ್ರೆ ಸರ್ ಎಲ್ಲರೂ ಕಲ್ತು ಊರಾಗ ಮೀಟಿಂಗ್ ಮಾಡ್ರಿ, ನಿಮ್ಮ ಹೊರಗೆ ನಿಮ್ಗೆ ಸಪ್ರೇಟ್ ರೋಡ್ ಮಾಡ್ತೀವಿ, ರೋಡ್ ಬೀಜ ಆಗ್ಯದ, ನಿಮ್ಗೆ ಸೀದಾ ಬೆಂಜಿ ಹೋಗಿ ತೇಲಂಗ್ ಮಾಡಿಸ್ಕೊಡ್ತೀನಿ.
ಪೂರ ಸಪ್ರೇಟ್ ರೋಡ್ ಬಸ್ಗಳಿಗೆ ಬಂದ್ಮೇಲೆ ಫೋನ್ ಬಂತು ಈಗ ನಮ್ಗೆ. ನಾಳೆ ಎಲ್ಲ ನಾಳೆ ಚೆಕ್ ಕೊಡಿಸ್ತೀನಿ ಅವ್ರಿಗೆ. ಹದಿನಾಲ್ಕು ಲಕ್ಷ ಬಂತದ್ದು, ಹತ್ತು ಪೈಸೆ ಖರ್ಚಿಲ್ಲ ಅವ್ರು. ಎಲ್ಲ ತಿರುಗಾಡಿ ಹೈರಾಣ ಆಗಿದ್ರು ಅವ್ರು. ಹಂಗೆ ಇದ್ರದ್ದೊಂದು ಮಾಡಿ ಕೊಡೋಣ, ಮಾಡಿ.
ಮೂರು ಫೀಟ್ ಸಂದ್ರಿನ ಇಲ್ಲ ಸರ್, ಮೂರು ಫೀಟ್ ತಿಳ್ಕೊರಿ ಸರ್. ಅಲ್ಲಿ ಕಂಬ ವೈರ್ ಹಾಕ್ಲಕ್ ಬರಂಗಿಲ್ಲ. ನಾನು ನೋಡಿನ ಭಾಳ ಸಲ ನೋಡಿದ್ದು ಮಾಡ್ಬೇಕನ್ಕಸಿ ಅದು ಆಗಂಗಿಲ್ಲ. ಸುಮ್ಕೆ ಬಗಲಾಗ ಅವ್ರು ಎಲ್ಲ ಅಬ್ಜೆಕ್ಷನ್ ಮಾಡ್ತಾರೆ. ಈಗ ಅದು ಕೇಬಲ್ ಬಂದದಲ್ಲ ಸರ್, ಅದು ಕೇಬಲ್ ಹಾಕಿ ಇದು ಮಾಡಿಬಿಡೋಣ ಸರ್ ಅದು.
ಇದು
ಇದಕ್ಕೆ ಬಲ್ಕಲ್ ರೀ, ಬಲ್ಕಲ್ಲದ ಈ ಕಡೆ ಕರಣಿಗೆ ಹೋಗ್ಬೇಕು ರೀ.
ಹಾಂ
ಕರಣಿಗೆ ದಾರಿಗೆ ಏನಿಲ್ಲ ರೀ, ಬರೀ ಜಾಲಿನೇ ಬೆಳೆದದ. ಏನು ಬ ಎತ್ತಿನ ಬಂಡಿ ಹೋಗಕ್ಕೆ ದಾರಿ ಇಲ್ಲ, ಏನಿಲ್ಲ.
ಹಾಂ
ಎಲ್ಲ ರಸ್ತೆ ಮುಚ್ಚಿಬಿಟ್ಟದ. ಗಾಡಿ ಬರ್ಲಕ್ಕನ ಅನುಕೂಲ ಇಲ್ಲ, ಏನು ಅನುಕೂಲ ಇಲ್ಲ.
ಎತ್ತಿ ಸುಸ್ತಾವ ಕಣಿ.
ಶಾಲೆಗೆ ಮಕ್ಕಳು ಹೋಗಕ್ಕನ ಅನುಕೂಲ ಇಲ್ಲ ರೀ. ಬರೀ ಕಂಕ್ರೀಟ್ ಅದ.
ಹಾಂ
ಏನು ಗಾಡಿ ಹೋಗಕ್ಕನ ತಯಾರಿಲ್ಲ, ಏನಿಲ್ಲ.
ಹಾಂ
ಯಾರು ಕಿವಿ ಹಾಕ್ಯವಲ್ರಿ ನಮ್ಮನ್ನ.
ಹಾಂ ಇದು ಮಾಡಿಸ್ಬೇಕಂತ್ರಿ.
ಇದು ಮಾಡಿಸ್ಬೇಕ್ರಿ. ಅದು ಯಾವುದೇ ಯಾರ ಅಧಿಕಾರಿಗಳು ಯಾರು ಬಂದ್ಗೇಸಿನ ಮಾ ಕೇಳೋಣ ಕೇಳವಲ್ರಿ ಅದು.
ನಿಮ್ಮ ಹೆಸ್ರು?
ನನ್ನ ಹೆಸರು ಮಲ್ಲಣ್ಣ ರೀ.
ಆಯ್ತು.